ಪ್ರಿಯ ವೀಕ್ಷಕರೇ ನಮಸ್ಕಾರ, Ditta Guri newsಗೆ ಸ್ವಾಗತ. ನಾನು ಎ ಬಿ ಮುಂಡರಗಿ. ಬಾಗಲಕೋಟೆ ಜಿಲ್ಲೆಯಲ್ಲಿ ಅಪರೂಪದ ಹೆಜ್ಜೇನು ಹಿಡಿಯುವ ರೈತ ಬಾಗಲಕೋಟೆ ತಾಲೂಕಿನ ದೇವಲಾಪುರ್ ಗ್ರಾಮದಲ್ಲಿ ಶಿವಯೋಗಿ ಮುರುಗಯ್ಯ ಹಿರೇಮಠ್ ಎನ್ನುವ ರೈತ ಹೆಜ್ಜೇನು ಹಿಡಿಯುವುದರಲ್ಲಿ ಭಾರಿ ಚಾಣಾಕ್ಷರಿದ್ದಾರೆ. ಪಟ್ಟಣದಲ್ಲಿ ಅಥವಾ ಗ್ರಾಮದಲ್ಲಿ ಹೊಲದಲ್ಲಿ ಹೆಜ್ಜೇನು ಇದ್ದರೆ ಕ್ಷಣ ಮಾತ್ರದಲ್ಲಿ ಹೆಜ್ಜೇನು ಹಿಡಿದುಕೊಂಡು ಅರಣ್ಯ ಪ್ರದೇಶದಲ್ಲಿ ಬಿಡುತ್ತಾರೆ. ಶಿವಯೋಗಿ ಮುರುಗಯ್ಯ ಹಿರೇಮಠ್ ಮಾತನಾಡಿದರು. ರೈತರ ಆದಾಯ ಹೆಚ್ಚಿಸುವಲ್ಲಿ ಜೇನು ಕೃಷಿ ಮಹತ್ವದ ಪಾತ್ರ ವಹಿಸುತ್ತದೆ ಎಂದರು. ನೋಡಿ ವೀಕ್ಷಕರೇ, Ditta Guri news ಬಾಗಲಕೋಟೆ ವರದಿ ಶ್ರೀಕಾಂತ್ ರಾಠೋಡ್. ಶ್ರೀಕಾಂತ್ ಶ್ರೀಕಾಂತ್ ಯಾವ ಕಡ್ದಾರಿಪ್ಪ ಮುಟ್ಟಿ ಬೇಡ ಹುಳ. ಶ್ರೀಕಾಂತ್ ಈ ಕಡೆ ನೋಡು. ಓಕೆ ಶ್ರೀಕಾಂತ, ಸ್ವಲ್ಪ ಹಾಕು ತುಪ್ಪ. ಬಿಡು ಸಾಕು. ಓಕೆ ತಿನ್ನ ಶ್ರೀಕಾಂತ, ರುಚಿ ಹೆಂಗೈತೆ ನೋಡು. ಓಕೆ.
ಸೂಪರ್ ಸೂಪರ್ ಐತೆ ನೋಡ್ರಿ. ಸರ ನಮಸ್ಕಾರ.
ನಮಸ್ಕಾರ ಸರ್. ನಮಸ್ಕಾರ
ಸರ, ನಿಮಗೆ ಏನು ಮಾಡೋದಿಲ್ಲೇನ್ರಿ?
ಹಾಂ ಸರ್, ಏನು ಮಾಡೋದಿಲ್ಲ.
ಹಾಂ,
ಈಗ ಏನಂದರೆ ಪ್ರತಿದಿನ ನಾವು ನಾಯಿ, ಆಡು, ಬೆಕ್ಕು, ಎತ್ತು ಯಾವ ಥರ ಈಗ ನಾವು ಅವ್ರ ಕೂಡ ಸಂಪರ್ಕ ಮಾಡ್ತೀವಿ ಡೈಲಿ, ಅವು ನಮ್ಮನ್ನು ಹೇಗೆ ಗುರುತಿಸ್ತಾವು, ಇವು ಕೂಡ ನಮ್ಮನ್ನು ಗುರುತು ಮಾಡ್ತಾವೆ.
ಓಕೆ.
ಇದರಲ್ಲಿ ರಾಣಿ ಹುಳ ಇರುತ್ತೆ ಸರ್ ಒಂದು.
ಯಾವ ಯಾವ ಹುಳ ಸರ?
ರಾಣಿ ಹುಳ ಇರುತ್ತೆ, ರಾಣಿ ಹುಳ.
ಎಷ್ಟು ಇರ್ತಾವೆ ಅವು?
ಇದರಲ್ಲಿ ಇದು ಗೂಡಿಗೆ ಒಂದೇ ಇರುತ್ತೆ.
ಗೂಡಿಗೆ ಒಂದೇ?
ಹಾಂ, ಒಂದೇ ಇರುತ್ತೆ ಸರ್ ಅದು.
ಹಾಂ ಹಾಂ
ಇದು ರಾಣಿ ಇದ್ದರೆ ಈ ಥರ ಜೂಮ್ ಮಾಡಿ ಈ ಥರ ಎಲ್ಲ ಮೊಟ್ಟೆ ಹಾಕ್ತಾ ಇರುತ್ತೆ.
ಹಾಂ ಹಾಂ
ರಾಣಿ ಒಳಗಡೆ ಸೆಮ್ಗೇಳಿ ಟೈಪ್ ಇದೆ ನೋಡಿ.
ಹಾಂ ಹಾಂ
ರಾಣಿ ಇದ್ದರೆ ಮಾತ್ರ ಈ ಥರ ಗೂಡು ಇರುತ್ತೆ.
ಹಾಂ.
ರಾಣಿ ಇಲ್ಲಂದರೆ ಜೇನು ಗೂಡು ಇಲ್ಲ.
ಓ, ಇದರಲ್ಲಿ ಬ್ಯಾ ಒಂದು ಹುಳ ಇರ್ತೈತೇನು ರೀ?
ಹಾಂ, ಎಲ್ಲ ಗೂಡಿಗೆ ಒಂದೇ ಹುಳ. ಸುಮಾರು ಇಪ್ಪತ್ತು ಮೂವತ್ತು ಸಾವಿರ ಹುಳ ಇರುತ್ತೆ ರೀ.
ಹಾಂ.
ಅದರಲ್ಲಿ ಒಂದೇ ರಾಣಿ ಹುಳ ಇರುತ್ತೆ.
ಒಂದು ಗೂಡಿಗೆ ಎಷ್ಟು ಇರ್ತಾವೆ ರೀ ಹುಳ?
ಒಂದೇ ಹುಳ ಇರುತ್ತೆ ರೀ, ರಾಣಿ ಹುಳ ಮಾತ್ರ.
ಹಾಂ.
ಮತ್ತು ಇದರಲ್ಲಿ ಪ್ರಭೇದಗಳು ಮೂರು ಇರ್ತಾವೆ.
ಮೂರು. ಅವು ಯಾವುವು?
ರಾಣಿ ಹುಳ, ಗಂಡು ಹುಳ, ವರ್ಕರ್ಸು.
ಹಾಂ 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 ಹಾಂ.
ಇದೆಲ್ಲ ಗಂಡು ಹುಳ ಇಲ್ಲಿದೆ ನೋಡಿ. ಇದೆಲ್ಲ ಗಂಡು ಹುಳ, ಇದೆಲ್ಲ ವರ್ಕರ್ಸು. ಇದರಲ್ಲಿ ಗಂಡು ಹುಳ ಜಾಸ್ತಿ ಇದೆ.
ಓಹೋ. ಹಾಂ.
ಮತ್ತು ಜೇನು ಪ್ರಭೇದದಲ್ಲಿ ಐದು ಪ್ರಭೇದಗಳ ಜೇನಿದೆ. ಒಂದು ಒಂದು ಐದು ಪ್ರಭೇದಗಳ ಜೇನಿದೆ.
ಎಷ್ಟು ಪ್ರ ಪ್ರಭೇದ ಸರ? ಹಾಂ ಹಾಂ.
ಒಂದು ಹೆಜ್ಜೇನು, ಒಂದು ಅಡಿಯಲ್ಲಿ ಸಿಗುವಂತಹ ಕೋಲ್ ಜೇನು ಅಂತ ಹೇಳ್ತಾರೆ.
ಹೌದು.
ವೈಜ್ಞಾನಿಕವಾಗಿ ಅದು ನಮ್ಮಲ್ಲಿ ಜವಾರಿ ಜೇನು ಅಂತ ಹೇಳ್ತಾರೆ, ಕಡ್ಡಿ ಜೇನು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ.
ಮತ್ತು ಇದು ತುಡುವೆ ಜೇನಿದು, ಇದು ಸಾಕಾಣಿಕೆ ಮಾಡುವಂತಹ ತುಡುವೆ ಜೇನು.
ಇದು ಯಾವ ಜನ ತುಡಿವೆ? ಹಾಂ ಹಾಂ
ಮತ್ತು ಇನ್ನೊಂದು ಏರೋಫಿನ್ ಮೆಲ್ಲಿಫೆರಾ ಜೇನು ಅಂತ ಸಿಗುತ್ತೆ.
ಹಾಂ ಹಾಂ.
ಮತ್ತು ಇನ್ನೊಂದು ಅದನ್ನು ಕೂಡ ಸಾಕಾಣಿಕೆ ಮಾಡ್ಬೋದು. ಮತ್ತು ಇನ್ನೊಂದು ಸ್ಟಿಂಗ್ಲೆಸ್ ಬಿ ಇಲ್ಲಿದೆ.
ಓಕೆ.
ಸ್ಟಿಂಗ್ಲೆಸ್ ಬಿ ಅಂದರೆ ಚುಚ್ಚದ ಜೇನು ಅಂತಾರೆ. ಕನ್ನಡದಲ್ಲಿ ಮಿಸ್ರೆ ಜೇನು ಅಂತಾರೆ, ಮುಜೆಂಟಿ ಅಂತಾರೆ, ನೊರ್ಜೇನು ಅಂತಾರೆ, ಸೊಳ್ಳೆ ಜೇನು ಅಂತಾರೆ.
ಹ್ಞೂ.
ಕೆಲವು ಕಡೆ ಕೆಲವೊಂದು ರೀತಿಯೆಲ್ಲ ಅದನ್ನು ಕರೀತಾರೆ.
ಓಕೆ
ಇದು ತುಡುವೆ. ಇದನ್ನು ಇನ್ ಇಂಗ್ಲೀಷ್ನಲ್ಲಿ ಇಂಡಿಕ್ ಸೆರೆನಾ ಅಂತಾರೆ, ಇಂಡಿಕಾ ಸೆರೆನಾ ಅಂತಾರೆ ಸರ್ ಇದಕ್ಕೆ.
ಓಕೆ ಓಕೆ. ಏನು ಅನಿಸ್ತೈತಪ್ಪ ನಿನಗೆ?
ತುಂಬ ಖುಷಿ ಅನ್ನಿಸ್ತದೆ ಸರ್.
ಹಾಂ. ಈಗೇನಾದ್ರು ದೋಸ್ತಿ ಮಾಡ್ಕೊಂಡೆ ಅವಕ್ಕ?
ಹಾಂ ಸರ್.
ಹಾಂ. ಎಷ್ಟು ದಿನ ಆತು ಇದು ಮಾಡಕತ್ತೆ?
ನಾ ಸುಮಾರು ಎರಡು ವರ್ಷ ಆಯ್ತು ಸರ್.
ಎರಡು ವರ್ಷ ಆಯಿತು.
ಹಾಂ, ಇಲ್ಲಿದೆ ನೋಡಿ ಸರ್, ಬರ್ರಿ.
ಹಾಂ.
ಇಲ್ಲಿದೆ ನೋಡಿ ಸರ್ ರಾಣಿ.
ರಾಣಿ
ಹಾಂ, ರಾಣಿ ಮೇನ್ ಬಾಸ್ ಇದು, ಗೂಡಿಗೆ ಬಾಸ್ ಇದು.
ಅದು ಒಂದೇ ರೀ.
ಹಾಂ, ಗೂಡಿಗೆ ಬಾಸ್ ಇದು. ಎಲ್ಲಿ ಹೋಯ್ತಾ, ಹಾರು ಹೋಯ್ತಾ?
ಯಾರು ಹೋಗಿರ್ಬೋದು ಆ ಕಡೆ ಹೋಯ್ತಾ ಅಂತ. ಹಾಂ ಹಾಂ ಇಲ್ಲೈತೆ ನೋಡ್ರಿ, ಇಲ್ಲಿ ಇಲ್ಲೈತೆ ನೋಡ್ರಿ, ಇಲ್ಲಿ
ಎಲ್ಲಿ ಸರ? ಹಾಂ, ಅದು ಮ್ಯಾಗೆ ಸರ ರಾಣಿ ಹುಳ ಇದೆ ನೋಡಿ, ಅಲ್ಲಿ ತಕ್ಕೋರಿ ಅದನ್ನು. ಅದು ಒಂದೇ.
ಇಲ್ಲೈತೆ ನೋಡ್ರಿ.
ಹಾಂ, ಓಕೆ ಓಕೆ. ಹಾಂ, ಹಾರ್ತು ನೋಡಿರಿ ಸರ. ಈಗಾಗಲೇ ಸಿಟಿ ಒಳಗೆ ಒಂದೊಂದು ಇರ್ತಾವೆ ಜೇನುಗೂಡ, ಎಷ್ಟು ಬಿಡಿಸಿರಿ ಅವನ್ನ?
ಸುಮಾರು ಈಗ ಆರುನೂರು ಗೂಡು ಜೀವಂತ ಹುಳ ಹಿಡಿದು ರಕ್ಷಣೆ ಮಾಡಿ ಅದನ್ನು ಕಾಡಿಗೆ ಹೋಗಿಬಿಟ್ಟಿದ್ದೇನೆ.
ಹ್ಞೂ
ಒಂದು ಮೂರು ವರ್ಷದ ಮುಂಚೆ ಒಂದು ಫೇಸ್ಬುಕ್ಕಲ್ಲಿ ನಾವು ಹೆಜ್ಜೇನು ಗೂಡು ಸಂರಕ್ಷಣೆ ಮಾಡ್ತೀವಿ ಅಂತ ಹೇಳಿ ಒಂದು ಯೂಟ್ಯೂಬಲ್ಲಿ ಫೇಸ್ಬುಕ್ಕಲ್ಲಿ ಹಾಕಿದ್ದೀವಿ.
ಹ್ಞೂ
ಅದನ್ನು ಜನರು ನಮ್ಮನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳದೆ ನಮ್ಮನ್ನು ದುರುಪಯೋಗ ತೊಗೊಂಡ್ರು. ಹೀಗಾಗಿ ಇತ್ತೀಚೆಗೆ ನಾನು ಹೆಜ್ಜೇನು ಗೂಡನ್ನು ಬಿಡಿಸ್ತಾ ಇದ್ದೀನಿ. ಉಚಿತ ಇಲ್ಲ, ಉಚಿತ ಇಲ್ಲ.
ಉಚಿತ ಇಲ್ಲ.
ಉಚಿತ ಸ್ವಲ್ಪ ದಿವಸ ಬಿಡಿಸಿದ್ದೀವಿ.
ಹ್ಞೂ
ಜನರು ನಮ್ಮನ್ನು ಏನೇನೋ ತಪ್ಪು ದಾರಿ ತಿಳ್ಕೊಂಡು ಅದೇನೋ ಜೇನು ಹುಳ ತೊಗೊಂಡು ಹೋಗಿ ಏನೇನೋ ಮಾಡ್ತಾರೆ, ಏನೇನೋ ಅದರದ್ದು ವೆನಮ್ ತೆಗಿತಾರೆ, ವಿಷ ತೆಗಿತಾರೆ ಅಂಥೇಳಿ ನಮ್ಮ ಜನ ಪ್ರಶ್ನೆ ಮಾಡಿದ್ದಕ್ಕೆ ಜನರಿಗೆ ನಾವು ಎಲ್ಲಿವರೆಗೆ ಉಚಿತ ಏನಂತ ಹೇಳಿದ್ರು ಮಾಡಿದರೆ ನಾವು ಸರಿ ಆಗೋದಿಲ್ಲ ಅಂಥೇಳಿ ನಾವು ಈಗ ಸ್ವಲ್ಪ ಫೀ ಮಾಡಿದ್ದೀವಿ.
ಎಷ್ಟು ಪೇ ಮಾಡಿದ್ದೀರಿ?
ಸುಮಾರು ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ, ಬಾಗಲಕೋಟೆ ತಾಲೂಕಲ್ಲಿ ನಾವು ನಾವು ವಾಸ ಮಾಡುವಂಥ ಸ್ಥಳದಿಂದ ಮೂವತ್ತು ನಲ್ವತ್ತು ಕಿಲೋಮೀಟ್ರ್ ಎಲ್ಲಿಯಾದರೂ ಇದ್ದರೆ ಸುಮಾರು ಸಾವಿರ ಒಂದೂವರೆ ಸಾವಿರ ತೊಗೊಳ್ತೀವಿ. ಅರವತ್ತು ಕಿಲೋಮೀಟ್ರ್ ಎಪ್ಪತ್ತು ಕಿಲೋಮೀಟ್ರ್ ಇದ್ದರೆ ಎರಡೂವರೆ ಸಾವಿರವರೆಗೆ ಫೀ ಮಾಡ್ತೀವಿ.
ಓಕೆ
ಮತ್ತು ದೂರ ಐತಂದರೆ ವಾಹನದ ಅವರೇ ನಮ್ಮನ್ನು ಬಂದು ಕರ್ಕೊಂಡು ಹೋಗಿ ನಮಗೆ ಊಟ ವಸತಿ ಕೊಟ್ಟು ಅವ್ರು ಎಷ್ಟು ದುಡ್ಡು ಕೊಡ್ತಾರೋ ಅಷ್ಟೇ ನಾವು ತೊಗೊಳ್ತೀವಿ.
ಓಕೆ.
ಆದ್ರೆ ಜಾಸ್ತಿ ನಮ್ಗೆ ಇದರಿಂದ ದುಡ್ಡು ಮಾಡುವ ಉದ್ದೇಶ ಇಲ್ಲ, ಜೇನಿನ ಸಂತತಿ ಉಳಿಸ್ಬೇಕನ್ನುವಂಥ ಉದ್ದೇಶ ಅಷ್ಟೇ ಇದೆ.
ಈ ಸಾರ್ವಜನಿಕರು ಫೋನ್ ಹಚ್ಚಿದ್ರೆ ಹೋಗ್ತೀರಾ?
ಸಾರ್ವಜನಿಕರಿಗೆ ಫೋನ್ ಹಚ್ಚಿದರೆ ಹೋಗ್ತೀವಿ, ಉಚಿತ ಇಲ್ಲ, ಉಚಿತ ಹೋಗೋದಿಲ್ಲ.
ಹ್ಞೂ ಹ್ಞೂ
ನಾವು ಅದರದ್ದೇ ಆದಂಥ ಫೀ ಇರುತ್ತೆ ನಮ್ಮದು. ಯಾಕಂದರೆ ಇಲ್ಲಿಂದ ಅದನ್ನು ಜೀವಂತ ಹುಳನ ಬಿಟ್ಟು ಕಾಡಿಗೆ ಬಿಡಬೇಕಾಗಿದ್ದ ಸಂದರ್ಭ ಇರುತ್ತೆ. ಹೀಗಾಗಿ ನಾವು ಸ್ವಲ್ಪ ಫೀ ಮಾಡಿದ್ದೀವಿ ಅಷ್ಟೇ.
ಈ ಎಷ್ಟು ವರ್ಷ ಸರ್ ಇದು ಇದು ಈ ವಿದ್ಯೆ ಮಾಡಕ್ಕೆ?
ಸರ್, ನಾನು ಈ ಜೇನು ಸಂತತಿ ಉಳಿಸ್ಲಿಕ್ಕೆ ಸುಮಾರು ಒಂದು ನಾಲ್ಕೈದು ವರ್ಷ ಆಯಿತು.
ಹ್ಞೂ ಹ್ಞೂ
ನಾಲ್ಕು ಐದು ವರ್ಷದಿಂದ ಪ್ರತಿದಿನ ನಾನು ಕೂಡ ಜೇನಿನ ಸಂತತಿ ಉಳಿಸೋದು ನನಗೆ ಚಿಕ್ಕವನಿದ್ದಾಗಿಂದಲೇ ಜೇನಿನ ಮೇಲೆ ಆಸಕ್ತಿ. ಹೀಗಾಗಿ ಜ ನಾನು ಇತ್ತೀಚೆಗೆ ಜೇನು ಸಾಕಾಣಿಕೆ ಮಾಡ್ತಾಯಿದ್ದೀನಿ.
ಎಲ್ಲಿ ಮಾಡಾಕತ್ತೀರಿ?
ಇಲ್ಲೇ ಮಾಡ್ತಾಯಿದ್ದೀನಿ, ದೇವಲಾಪುರಲ್ಲೇ.
ಹ್ಞೂ ಹ್ಞೂ
ಸುಮಾರು ಈಗ ನಾಲ್ಕು ವರ್ಷ ಆಯಿತು ಜೇನು ಸಾಕಾಣಿಕೆ ಮಾಡ್ಲಿಕ್ಕತ್ತಿ. ಪ್ರತಿದಿನ ರೈತರಿಗೆ ಜೇನು ಗೂಡನ್ನು ಕೊಡ್ತಾಯಿದ್ದೀನಿ.
ಹ್ಞೂ ಹ್ಞೂ
ಸುಮಾರು ಈಗಾಗಲೇ ಇದೇ ತಿಂಗಳ ಸುಮಾರು ಇವತ್ತು ಸುಮಾರು ಎರಡು ಸಾವಿರದ ಇಪ್ಪತ್ತೈದರಲ್ಲೇ ಸುಮಾರು ಅರವತ್ತು ಎಪ್ಪತ್ತು ಗೂಡು ಕೊಟ್ಟಿದ್ದೀನಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕೂಡ ನೂರಾರು ಗೂಡು ಕೊಟ್ಟಿದ್ದೀನಿ. ಈಗ ಆಲ್ರೆಡಿ ಏನಂತ ಹೇಳಿದರೆ, ಜೇನು ಎಲ್ಲಿ ನಿಸರ್ಗದಲ್ಲಿರುವಂತಹ ಜೇನನ್ನು ಎಲ್ಲ ಬೆಂಕಿ ಹಚ್ಚಿ ಔಷಧ ಸ್ಪ್ರೇ ಮಾಡಿ ಕೊಲ್ತಾ ಇದ್ದಾರೆ. ಆ ಜೇನಿನ ಮಹತ್ವ ತಿಳಿದಂಥ ರೈತರು ಈಗ ಕಲ್ಲಂಗಡಿ, ಪಪ್ಪಾಳಿ, ದಾಳಿಂಬೆ ಹಾಕಿದಂಥ ರೈತರು ಆ ಜೇನುಗೂಡು ಅವಶ್ಯಕತೆ ಇದೆ ಅಂಥೇಳಿ ಪ್ರತಿದಿನ ನನಗೆ ಕಾಲ್ ಮಾಡಿ ಪ್ರತಿ ದಿವಸ ಗೂಡು ತೊಗೊಂಡು ಹೋಗ್ಲಿಕ್ಕೆ ಬರ್ತಾಯಿದ್ದಾರೆ. ಇವತ್ತು ಕೂಡ ಬರ್ತಾಯಿದ್ದಾರೆ ಗೂಡು ತೊಗೊಂಡು ಹೋಗಲಿಕ್ಕೆ.
ಇವತ್ತು ಯಾವ್ರವ್ರು ಬರಾಕ್ತಾರೆ ರೀ?
ಇವತ್ತು ಬೀಳಗಿ ಬೀಳಗಿ ತಾಲೂಕದಿಂದ ಸುನುಗದಿಂದ ಎರಡು ಜನ ಬರ್ತಾಯಿದ್ದಾರೆ ನಾಲ್ಕು ಗೂಡು ತೊಗೊಂಡು ಹೋಗಲಿಕ್ಕೆ.
ಓಕೆ ಓಕೆ.
ಹ್ಞೂ
ತಮ್ಮ ಹೆಸರು?
ನನ್ನ ಹೆಸರು ಶಿವಯೋಗಿ ಹಿರೇಮಠ ಅಂತ ಹೇಳಿ ಸರ. ನನ್ನ ಊರು ಬಂದ್ಬಿಟ್ಟು ದೇವಲಾಪುರ, ಬಾಗಲಕೋಟೆ ತಾಲೂಕು, ಬಾಗಲಕೋಟೆ ಜಿಲ್ಲೆ. ನನ್ನ ನಂಬರ್ ಬಂದ್ಬಿಟ್ಟು nine double eight zero nine seven eight seven five two. ನಾನು ಜೇನು ಸಾಕಾಣಿಕೆ ಮಾಡ್ತಾಯಿದ್ದೀನಿ. ರೈತರಿಗೆ ಏನಾದರೂ ಜೇನು ಬಾಕ್ಸ್ ಬೇಕಾದರೆ, ಜೇನು ಕುಟುಂಬ ಬೇಕಾದರೆ, ಜೇನು ಸಾಕಾಣಿಕೆ ಬೇಕಾದಂತಹ ಪರಿಕರಗಳು ಕೂಡ ನನ್ನಲ್ಲಿ ಸಿಗುತ್ತೆ. ಜೇನು ಕಾಲನಿ ಸಿಗುತ್ತೆ, ಮುಖಪರದೆ ಸಿಗುತ್ತೆ, ಹ್ಯಾಂಡ್ ಗ್ಲೌಸ್ ಸಿಗುತ್ತೆ, ಮತ್ತು ಹೊಗೆ ತಿವಿ ಸಿಗುತ್ತೆ.
ಹ್ಞೂ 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 ಓಕೆ.
ಈ ಥರ ಎಲ್ಲ ಸಾಮಗ್ರಿಗಳು ಕೂಡ ನನ್ನಲ್ಲಿ ಲಭ್ಯ ಇದೆ. ದಯವಿಟ್ಟು ನಾನು ಹೇಳೋದಿಷ್ಟೇ, ಜೇನನ್ನು ಯಾರೀ ಸಾಯಿ ಸಾಯಿಸಬೇಡಿ. ಜೇನು ಅಂತ ಹೇಳಿದರೆ ರೈತ. ಜೇನು ಒಂದು ವೇಳೆ ನಶಿಸಿ ಹೋದರೆ ನಾವು ಬದುಕು ಕೂಡ ಕಷ್ಟ. ಜೇನನ್ನು ಯಾವುದೇ ಜೇನು ಹುಳ ಕೂಡ ಸುಮ್ಮ ಸುಮ್ಮನೆ ಏನನ್ನು ಮಾಡೋದಿಲ್ಲ.
ಹೌದು,
ನಾವು ಅದಕ್ಕೆ ಏನಾದರೂ ಉಪದ್ರ ಕೊಟ್ಟರೆ, ನಾವು ಏನಾದರೂ ಅದಕ್ಕೆ ತೊಂದರೆ ಕೊಟ್ಟರೆ ಮಾತ್ರ ಅದು ನಮಗೆ ತೊಂದರೆ ಕೊಡುತ್ತೆ. ನೋಡಿದರೆ ತಾವು ಇಷ್ಟೊತ್ತವರೆಗೆ ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡಿದರೆ, ನಾವು ಅದಕ್ಕೆ ಅದಕ್ಕೆ ಏನಾದರೂ ಮಾಡಿದರೆ ನಮಗೆ ಅದಕ್ಕೆ ಏನಾದರೂ ತೊಂದರೆ ಕೊಡುತ್ತೆ.
ನೋಡಿದೆ ನೋಡಿದೆ ಸರ್.
ನಾವು ಅದಕ್ಕೆ ಏನಾದರೂ ಏನೂ ಮಾಡದೆ ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡಿದರೆ ಹೆಜ್ಜೇನು ಹುಳ ಕೂಡ ಏನು ಮಾಡೋದಿಲ್ಲ, ನಿಸರ್ಗದಲ್ಲಿರುವಂತಹ ಜೇನು ಹುಳಗಳು ಕೂಡ ಮಾಡೋದಿಲ್ಲ, ನಾವು ಸಾಕಾಣಿಕೆ ಮಾಡುವಂಥ ಹುಳಗಳು ಕೂಡ ಏನು ಮಾಡೋದಿಲ್ಲ. ನನ್ನಲ್ಲಿ ಜೇನುತುಪ್ಪ ಸಿಗುತ್ತೆ, ಕಾಲನಿ ಜೇನು ಹುಳ ಮ ಹುಳ ಅಷ್ಟೇ ಸಿಗುತ್ತೆ, ಬಾಕ್ಸ್ ಕೂಡ ಸಿಗುತ್ತೆ. ಪ್ರತಿಯೊಬ್ಬರಿಗೂ ಈಗ ಮುಂಚೆ ಎಲ್ಲ ಶಿರಸಿ, ಮಂಗಳೂರು, ಉಡುಪಿ ಎಲ್ಲ ಕಡೆ ಹೋಗಬೇಕು.
ಜೇನುತುಪ್ಪ ಮಾರ್ತೀರಿ ಅದನ್ನು?
ಹೌದು ಸರ್, ಜೇನುತುಪ್ಪ
ಎಷ್ಟು ಎಷ್ಟು ಅದಕ್ಕೆ ಬಾಟ್ಲಿಗೆ?
ಒಂದು ಕೆ ಜಿಗೆ ಆರುನೂರು ರೂಪಾಯಿ, ಅರ್ಧ ಕೆ ಜಿಗೆ ಮುನ್ನೂರು ರೂಪಾಯಿ.
ಎಲ್ಲ ಪ್ಯೂರ್ ಇರ್ತೈತಿ?
ಪ್ಯೂವರ್ ಇರುತ್ತೆ ಸರ್, ನನ್ನ ಹತ್ರ ಪ್ಯೂವರ್ ಇರುತ್ತೆ.
ಹ್ಞೂ
ಸುಮಾರು ಈಗ ಎಂಬತ್ತು ಗೂಡು ನನ್ನ ಕಾಲನಿ ಇದೆ ಇಲ್ಲಿ.
ಹ್ಞೂ ಹ್ಞೂ
ನೂರ ನೂರ ಚಿಲ್ಲರೆ ಆಯಿತು ಪ್ರತಿದಿನ ರೈತರು ಕೊಡೋದ್ರಿಂದ. ಈಗ ಎಂಬತ್ತು ಗೂಡು ಕಾಲನಿ ಇದೆ ನನ್ನ ಹತ್ರ.
ಹ್ಞೂ ಹ್ಞೂ
ದಯವಿಟ್ಟು ಜೇನು ಯಾರಿಗಾದರೂ, ನನಗೆ ಹಣ ಮಾಡುವ ಉದ್ದೇಶ ಇಲ್ಲ, ಆ ಜೇನಿನ ಸಂತತಿ ಉಳಿಸೋಗೋಸ್ಕರ ಪ್ರತಿದಿನ ಹೋರಾಟ ಮಾಡ್ತಾಯಿದ್ದೀನಿ.
ಹಾಂ,
ಅದರೊಟ್ಟಿಗೆ ಯಾರಿಗಾದರೂ ಏನಾದರೂ ಸಾಮಗ್ರಿಗಳು ಬೇಕಾದರೆ ನನ್ನ ಹತ್ರ ಮುಂಚೆ ಎಲ್ಲ ಉಡುಪಿ, ಮಂಗಳೂರು ಆ ಕಡೆ ಈ ಕಡೆ ಹೋಗಬೇಕಾಗಿತ್ತು. ಈಗ ಉತ್ತರ ಕರ್ನಾಟಕದಲ್ಲಿ ವಿಶೇಷವಾಗಿ ಯಾರೂ ಇಲ್ಲ. ದೊಡ್ಡ ಪ್ರಮಾಣದಲ್ಲಿ ಜೇನು ಕೃಷಿ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ, ನನಗಂತೂ ಗೊತ್ತಿಲ್ಲ. ಸುಮಾರು ಈಗ ಈ ಈ ಒಂದು ಒಂದು ಒಂದೂವರೆ ವರ್ಷದಿಂದ ನೂರು ನೂರ ಐವತ್ತು ಬಾಕ್ಸ್ ಕೊಟ್ಟಿದ್ದೀನಿ ನಾನು. ಈಗೂ ಕೂಡ ನನ್ನ ಹತ್ರ ಬಾಕ್ಸ್ ಇದೆ. ಮುಂಚೆ ಎಲ್ಲ ಜೇನುಗೂಡು ಬೇಕಾದರೆ ಸಿರ್ಸಿ, ಯಲ್ಲಾಪುರ, ಶಿವಮೊಗ್ಗ ಆ ಕಡೆ ಹೋಗ್ತಾಯಿದ್ರು. ಈಗ ನಮ್ಮದು ಹತ್ತಿರ ಇದೆ. ಉತ್ತರ ಕರ್ನಾಟಕದಲ್ಲಿ ಕೂಡ ಜೇನು ಸಾಕಾಣಿಕೆ ಮಾಡಲಿಕ್ಕೆ ಒಳ್ಳೆಯ ವಾತಾವರಣ ಇದೆ. ಈಗ ನಮ್ಮಲ್ಲಿ ಕೂಡ ಈ ಕೃಷ್ಣ ಮೇಲ್ದಂಡೆ ಯೋಜನೆ ಬಂದು ಸುಮಾರೆಲ್ಲ ನೀರಾವರಿ ಬಂದು ಬಂದಾಗಿದೆ ಈಗ. ಹಾಗಾಗಿ ನಮ್ಮಲ್ಲಿ ಕೂಡ ಎಲ್ಲರೂ ಜೇನು ಸಾಕಾಣಿಕೆ ಮಾಡ್ಬೋದು. ಪ್ರತಿಯೊಬ್ಬರು ಕೂಡ ಜೇನು ಸಾಕಾಣಿಕೆ ಮಾಡಬೇಕು. ಜೇನು ಉಳಿದ್ರೆ ಮಾತ್ರ ರೈತ ಉಳಿತಾನೆ, ಜೇನು ಉಳಿದ್ರಿಂದ ರೈತ ಉಳಿಯುವುದಿಲ್ಲ. ಜೇನನ್ನು ಉಳಿಸಬೇಕಾಗಿದೆ ಇವತ್ತು.
Okay sir, thank you.
ಧನ್ಯವಾದ.
ಸರ್.
ಸರ್, ಜೇನು ಹುಳ ಅಂತ ಹೇಳಿದರೆ ರೈತ.
ಹಾಂ,
ನಾವು ತಿನ್ನುವಂಥ ಆಹಾರದಲ್ಲಿ ಮೂರು ಹೊತ್ತು ಊಟ ಮಾಡ್ತೇವೆ ಅಂತ ಹೇಳಿದರೆ ಪ್ರತಿಯೊಬ್ಬನಿಗೂ ಕೂಡ ಎರಡು ಹೊತ್ತಿನ ಊಟ ಯಾವುದಾದ್ರೂ ಕೀಟ ಕೊಡ್ತಾಯಿದ್ರೆ ಅದು ಜೇನು ಹುಳ, ಜೇನು ಕೀಟ.
ಒಂದು ಸ್ವಲ್ಪ ಜೋರಾಗಿ ಮಾತಾಡಿ.
ನಾವು ತಿನ್ನುವಂಥ ಆಹಾರದಲ್ಲಿ ಪ್ರಮುಖ ಪಾತ್ರ ವಹಿಸುವಂಥ ಕೀಟ ಯಾವುದಾದ್ರೂ ಇದ್ದರೆ ಇದು ವಿಶ್ವದಲ್ಲಿ ಅದು ಜೇನು ಹುಳ.
ಹ್ಞೂ
ನಾವು ತಿನ್ನುವಂಥ ಆಹಾರದಲ್ಲಿ ಶೇಕಡ ಎಪ್ಪತ್ತೈದು ಪರ್ಸೆಂಟು ಜೇನು ಹುಳದಿಂದಲೇ ತಯಾರಾಗುವಂಥ ಕೆಲಸ ಫುಡ್ಡು.
ಹ್ಞೂ ಹ್ಞೂ
ಏನು ಅಂತೇಳಿ ಪರಾಗಸ್ಪರ್ಶ ಮಾಡೋದು. ಸುಮಾರು ಒಂದು ಸಾವಿರದ ಎಂಟು ನೂರು ಬೆಳೆಗಳಿಗೆ ಉಚಿತವಾಗಿ ಪರಾಗಸ್ಪರ್ಶ ಮಾಡುವಂತಹ ಕೀಟ ಯಾವುದಾದ್ರೂ ಇದ್ದರೆ ವಿಶ್ವದಲ್ಲಿ ಅದು ಜೇನುಹುಳ. ಅಂತಹ ಜೇನುಹುಳನೂ ಇವತ್ತು ಕೆಮಿಕಲ್ ಹಾಕಿ ಬೆಂಕಿ ಹಚ್ಚಿ ಅವೈಜ್ಞಾನಿಕವಾಗಿ ಬೆಂಕಿ ಹಚ್ಚಿ ಸುಡ್ತಾ ಇದ್ದಾರೆ. ಒಂದೊಮ್ಮೆ ಜೇನುಹುಳ ನಾಶವಾದ ಹೋದರೆ, ಜೇನಿನ ಸಂತತಿ ನಾಶಿಯಾಗಿ ಹೋಯಿತು ಅಂತ ಹೇಳಿದರೆ ಈ ಮನುಕುಲ ಈ ಭೂಮಿ ಮೇಲೆ ಬದುಕುವುದಿಲ್ಲ ಅಂತ ಹೇಳ್ತಾರೆ. ಒಬ್ಬ ಮಹಾನ್ ವಿಜ್ಞಾನಿ ಹೇಳ್ತಾನೆ, ಐನ್ಸ್ಟೀನ ಐನ್ಸ್ಟೀನು, ಈ ಭೂಮಿ ಮೇಲೆ ಎಲ್ಲಿವರೆಗೂ ಜೇನುಹುಳ ಇರುತ್ತೆ ಅಲ್ಲಿವರೆಗೂ ಕೂಡ ನಾವು ಬದುಕಲಿಕ್ಕೆ ಸಾಧ್ಯ. ಒಂದು ವೇಳೆ ಜೇನುಹುಳ ನಶಿಸಿ ಹೋದರೆ ನಾವು ತಿನ್ನುವಂಥ ಆಹಾರ ಒಂದು ಕರಿಕೆ ಹುಲ್ಲು ಕೂಡ ಆಗೋದಿಲ್ಲ. ಏನು ಅಂತ ಹೇಳಿದರೆ, ಒಂದು ಉದಾಹರಣೆ ಆಗಿ ಒಂದು ಕಲ್ಲಂಗಡಿ ಕಲ್ಲಂಗಡಿ ಇವತ್ತು ಅರಳಿದಂಥ ಹೂವಿಗೆ ಇವತ್ತು ಹೋಗಿ ಜೇನುಹುಳ ಪರಾಗಸ್ಪರ್ಶ ಮಾಡಿದರೆ ದೊಡ್ಡ ಕಾಯಿ ಆಗುತ್ತೆ. ನಾಳೆ ಹೋಗಿ ಪರಾಗಸ್ಪರ್ಶ ಮಾಡಿದರೆ ಸಣ್ಣ ಕಾಯಿ ಆಗುತ್ತೆ. ನಾಡ್ದು ಒಂದು ಎಷ್ಟು ಸಮಯ ವೇಟಾಗಿ ಜೇನುಹುಳ ಅದಕ್ಕೆ ಪರಾಗಸ್ಪರ್ಶ ಮಾಡುತ್ತೆ ಅಷ್ಟು ಕಾಯಿ ಪ್ರಮಾಣ ಕಡಿಮೆ ಆಗುತ್ತೆ, ಇಳುವರಿ ಸಂಖ್ಯೆ ಕಡಿಮೆ ಆಗುತ್ತೆ.
ಓಕೆ,
ಎಷ್ಟು ಬೇಗ ಜೇನುಹುಳ ಹೋಗಿ ಅದು ಪಾಲನೇಷನ್ ಮಾಡುತ್ತೆ, ಪರಾಗಸ್ಪರ್ಶ ಮಾಡುತ್ತೆ, ಅಷ್ಟು ಬೇಗ ಅದಕ್ಕೆ ಇಳುವರಿ ಜಾಸ್ತಿಯಾಗಿ ಕಾಯಿ ದೊಡ್ಡದಾಗುತ್ತೆ.
ಸರಿ.
ಜೇನು ಹುಳದ ಪರಪ ಅಂತೇಳಿ ರೈತ, ರೈತರ ಮಿತ್ರ ಹುಳ ಇದು. ರೈತನೇ ಇಡೀ ರಾಷ್ಟ್ರದ ಬೆನ್ನೆಲುಬು ಅಂತ ಹೇಳ್ತಾರೆ. ಆದರೆ ರೈತರಿಗೆ ಬೆನ್ನೆಲುಬಾಗಿ ನಿಲ್ಲುವಂತಹ ಕ್ಯಾಟ ಕೀಟ ಯಾವುದಿದ್ರೆ ಅದು ಜೇನುಹುಳ.
ಜೇನುಹುಳ.
ಜೇನುಹುಳ ಸರ್. ಜೇನುಹುಳನ ಇವತ್ತು ಬೆಂಕಿ ಹಚ್ಚಿ ಕೆಮಿಕಲ್ ಹಾಕಿ ಸುಡ್ತಾ ಇದ್ದಾರೆ. ಇದು ಸಾಕಾಣಿಕೆ ಮಾಡ್ತಾ ಇದ್ದೀನಿ ನಾನು. ರಾಣಿ.